ಕರ್ನಾಟಕ ವಿಧಾನಸಭಾ ಮತ್ತು ವಿಧಾನ ಪರಿಷತ್ತಿನ ಅಧಿವೇಶನ ಆಗಸ್ಟ್ ಹನ್ನೊಂದರಿಂದ ಪ್ರಾರಂಭ ಆಗಲಿದೆ ಇದು ಕೇವಲ ನಾವು ಮಾಡಲಿಲ್ಲ ಅನ್ಸ್ಕೊಳ್ಬಾರ್ದು ಅನ್ನೋ ಕಾರಣಕ್ಕೆ ಕೇವಲ ಒಂಬತ್ತು ದಿನಗಳು ಮಾತ್ರ ಕರೆದಿದ್ದಾರೆ ಅದರಲ್ಲಿ ಮೊದಲ ದಿನ ಮೊದಲ ದಿನ ಲೆಕ್ಕ ಇಲ್ಲ ಎಂಟೇ ದಿನಗಳ ಕಾಲ ಅಂದರೆ ಈ ಸರ್ಕಾರ ಮಾಡಿರ್ತಕ್ಕಂಥ ತಪ್ಪುಗಳಿಂದ ನುಣಚಿಕೊಳ್ಳಲಿಕ್ಕೆ ವಿರೋಧ ಪಕ್ಷಗಳಿಗೆ ಅಸ್ತ್ರ ಕೊಡಬಾರ್ದು ಬಾರ್ದು ಅವರಿಗೆ ಅವಕಾಶಗಳನ್ನು ಕೊಡಬಾರ್ದು ನಮ್ಮ ತಪ್ಪುಗಳನ್ನು ಬಯಲು ಮಾಡಲಿಕ್ಕೆ ವಿರೋಧ ಪಕ್ಷಗಳಿಗೆ ಅವಕಾಶ ಕೊಡಬಾರ್ದು ಅನ್ನೋ ಕಾರಣಕ್ಕೆ ಅವರು ಕೆಲವು ಬಿಲ್ಲುಗಳನ್ನು ಮಾತ್ರ ಪಾಸ್ ಮಾಡಿಕೊಳ್ಳಲಿಕ್ಕೆ ಸದನವನ್ನು ಕರೆದಂತಿದೆ ಆದರೆ ನಮಗೆ ಆರ್ ಸಿ ಬಿ ಕಾಲ್ತುಳಿತದಲ್ಲಿ ಆಗಿರ್ತಕ್ಕಂಥ ಅನಾಹುತ ನಾನು ಮೊದಲೇ ಹೇಳಿದ್ದೇನೆ ಕಪ್ಪು ಆರ್ ಬಿದು ತಪ್ಪು ರಾಜ್ಯ ಸರ್ಕಾರದ್ದು ಮುಖ್ಯಮಂತ್ರಿಗಳದ್ದು ಉಪಮುಖ್ಯಮಂತ್ರಿಗಳು ಅವರ ರಾಜಕೀಯ ಚಲ್ಲಾಟದಲ್ಲಿ ಹನ್ನೊಂದು ಬಲಿಯಾಗಿದೆ ಹನ್ನೊಂದು ಜನರ ಬಲಿಯಾಗಿದೆ ಇದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಅವರು ಏನೆಲ್ಲ ಆಟ ಆಡಿದ್ದಾರೆ ಇದಿವತ್ತು ರಾಜ್ಯದ ಜನರ ಮುಂದೆ ನಾವು ಇಡಬೇಕಾಗಿದೆ ಆಮೇಲೆ ಬಾಳಂತಿಯರ ಸಾವು ಆಸ್ಪತ್ರೆಗಳಲ್ಲಿ ಔಷಧಿಗಳ ಕೊರತೆ ಇದರ ಮಧ್ಯೆಯೂ ಜನೌಷಧಿ ಕೇಂದ್ರಗಳನ್ನು ಮುಚ್ಚುವಂಥದ್ದು ಕೋವಿಡ್ ಕಾರಣದಿಂದ ಇವತ್ತು ಜನ ಸಾಯ್ತಾರೆ ಅಂತ ಹೇಳಿ ತಪ್ಪು ಕಲ್ಪನೆಗಳನ್ನು ಸೃಷ್ಟಿ ಮಾಡ್ತಾ ಇರತಕ್ಕಂಥದ್ದು ಇಂಥ ಅನೇಕ ವಿಚಾರಗಳಿವೆ ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ರಾಜ್ಯದಲ್ಲಿ ಹದಗೆಟ್ಟಿದೆ ಅದರ ಬಗ್ಗೆ ಪ್ರಸ್ತಾಪ ಇಲ್ಲ ಬರೀ ಪೊಲೀಸ್ ಇಲಾಖೆ ಇವತ್ತು ಯಾವ ಯಾವ ಕಾರ್ಯಕ್ಕೆ ಉಪಯೋಗ ಆಗ್ತಾ ಇದೆ ಅಂದರೆ ಇವರು ಮಾಡಿದ ಭ್ರಷ್ಟಾಚಾರಗಳು ಅನಾಹುತಗಳಿಗೆ ಕ್ಲೀನ್ ಚಿಟ್ ಕೊಡೋದಲಿಕ್ಕೆ ಮಾತ್ರ ಇವರನ್ನು ಬಳಕೆ ಮಾಡ್ದಂಗೆ ಆಗ್ತಾ ಇದೆ ಈ ವಿಚಾರ ಕಾರ್ಮಿಕ ಇಲಾಖೆ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಭ್ರಷ್ಟಾಚಾರದ ಅವಾಂತರಗಳು ಬಹಳಷ್ಟು ಆಗಿದೆ ಇದನ್ನು ಇವತ್ತು ನಾವು ಜನರ ಮಧ್ಯದಲ್ಲಿ ಹೇಳಬೇಕಾಗಿದೆ ದಲಿತ ವಿರೋಧಿ ನೀತಿಗಳು ಇವತ್ತು ಯಾರು ಈ ಕಮ್ಯುನಿಸ್ಟ್ನವರ ಜೊತೆಗಳಲ್ಲಿ ಸೇರ್ಕೊಂಡು ಸರ್ಕಾರ ಕೆಲವು ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದೆ ಹಿಂದೂ ದೇವಾಲಯಗಳನ್ನು ಇಂಥವುಗಳನ್ನು ಟಾರ್ಗೆಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಪೊಲೀಸ್ನವರ ಮೇಲೆ ಇಲ್ಲಿನ ರಾಜ್ಯ ಸರ್ಕಾರಕ್ಕೆ ನಂಬಿಕೆ ಇಲ್ಲ ಅದಕ್ಕೆ ಕೇರಳದ ಪೊಲೀಸ್ನವರನ್ನು ಕರೆದು ಅದನ್ನು ಇನ್ವೆಸ್ಟಿಗೇಟ್ ಮಾಡಿ ಅಂತೇಳಿ ಕಮ್ಯ ಕಮ್ಯುನಿಸ್ಟ್ ಮುಖಂಡರುಗಳು ಬಂದು ಮೆಮೊರಾಂಡಮ್ ಕೊಡ್ತಾರೆ ಇಂಥ ಎಲ್ಲ ಅನಾಹುತಗಳಿಗೆ ಇವತ್ತು ನಾವು ಉತ್ತರ ಕೊಡಬೇಕಾಗಿದೆ ಇದನ್ನೆಲ್ಲ ತೆಗೆದು ಸದನದಲ್ಲಿ ನಾವು ಯಾವ ರೀತಿ ಆರ್ಗನೈಸ್ಡ್ ವೇನಲ್ಲಿ ನಾವು ಹೋರಾಟ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಕೌನ್ಸಿಲ್ನಲ್ಲಿರ್ತಕ್ಕಂಥ ನಮ್ಮ ಇಪ್ಪತ್ತ ಒಂಬತ್ತು ಸದಸ್ಯರು ಮತ್ತು ಜನತಾದಳದ ಆರು ಸದಸ್ಯರು ಜನತಾದಳದ ಆರು ಸದಸ್ಯರು ಒಟ್ಟಿಗೆ ಮೂವತ್ತ ಐದು ಜನ ನಾವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಅನ್ನೋ ವಿಚಾರವನ್ನು ಇಟ್ಕೊಂಡು ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇವತ್ತು ಬೆಳಗ್ಗೆ ನಾವು ಪಕ್ಷದ ಕಚೇರಿಯಲ್ಲಿ ಸಭೆ ಮಾಡಿದ್ದೇವೆ ಹಲವಾರು ವಿಚಾರಗಳನ್ನು ಸುದೀರ್ಘವಾಗಿ ಚರ್ಚೆ ಮಾಡಿದ್ದೇವೆ ಕೆಲವ ನಮ್ಮಲ್ಲೂ ಕೂಡ ಆರ್ಥಿಕ ವ್ಯವಸ್ಥೆಯ ವಿಚಾರ ಇರ್ಬೋದು ನೀರಾವರಿ ವಿಚಾರಗಳಿರ್ಬೋದು ಬೇರೆ ಬೇರೆ ವಿಚಾರಗಳಲ್ಲಿ ನಿಪುಣರಾಗಿರ್ತಕ್ಕಂಥವರು ಯಾವ ವಿಚಾರಗಳನ್ನು ಯಾವ ರೀತಿ ನಾವು ಚರ್ಚೆಗಳನ್ನು ಮಾಡಬಹುದು ಅಂತಕ್ಕಂಥದ್ದನ್ನು ಇವತ್ತು ಅನೇಕ ವಿಚಾರದಲ್ಲಿ ಚರ್ಚೆ ಮಾಡಿದ್ದೇವೆ ಇದನ್ನು ಹೆಚ್ಚಿನ ರೀತಿಯಲ್ಲಿ ಸದನದಲ್ಲಿ ನಾವು ತೆಗೆದುಕೊಳ್ಬೇಕು ಅದಕ್ಕೆ ಯಾವ್ಯಾವ ರೀತಿ ನಾವು ಆರ್ಗನೈಸ್ ಆಗಬೇಕು ಸಂಘಟನೆ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೇವೆ ನನಗೆ ಅಂತಕ್ಕಂಥ ನನಗೆ ತಿಳಿದಿರೋ ಮಟ್ಟಿಗೆ ಈ ಸರ್ಕಾರ ಸುಮೋಂ ಅಂದ್ರೆ ಸುಮ ಓಂ ಸರ್ಕಾರ ಅಂತ ನನ್ನ ಇದು ಇದು ಸುಮೋ ಓಂ ಏನಂದ್ರೆ ಸುಳ್ಳು ಮೋಸ ವಂಚನೆಗೆ ಸುಳ್ಳು ಮೋಸ ವಂಚನೆಗೆ ಇವತ್ತು ಒಂದು ದೊಡ್ಡ ಹೆಸರಾಗಿರ್ತಕ್ಕಂಥ ಸುಮೋ ಓಂ ಸರ್ಕಾರ ಯಾಕೆ ಅಂತಂದ್ರೆ ಸುಳ್ಳು ಹೇಳೋದು ಇವರಿಗೆ ಹತ್ತಿ ಬಂದ ವಿಚಾರ ಬೆಳಗ್ಗೆಯಿಂದ ಸಂಜೆವರೆಗೆ ಸುಳ್ಳು ಹೇಳ್ತಾರೆ ಮೋಸ ಮಾಡೋದು ಯಾರೂ ಹೇಳ್ಕೊಡ್ಬೇಕಾಗಿಲ್ಲ ಕಾಂಗ್ರೆಸ್ ಹುಟ್ಟಿದಾಗಿಂದ ಮೋಸ ಜೊತೆಯಲ್ಲೇ ಬಂದಿದೆ ವಂಚನೆಯಂತೂ ಪ್ರತಿ ದಿನ ಜನರನ್ನು ವಂಚಿಸ್ತಾ ಇರ್ತಾರೆ ಯಾಕೆ ಈ ಮಾತನ್ನು ಹೇಳಿದೆ ಅಂದರೆ ಕೇಂದ್ರ ಸರ್ಕಾರ ಯಾವ ಆದೇಶವನ್ನು ಕೊಟ್ಟಿಲ್ಲ ಆಕ್ಟಿನಲ್ಲಿದೆ ಏನು ಅಂತಂದ್ರೆ ಟರ್ನ್ ಓವರ್ನ ಮೇಲೆ ಒಂದು ಪರ್ಸೆಂಟ್ ತೆರಿಗೆ ವಿಧಿಸಬೇಕು ಅನ್ನೋದು ಇವತ್ತು ಅದನ್ನು ದೊಡ್ಡ ಮಟ್ಟದಲ್ಲಿ ಯಾಕೆಂದರೆ ಕೇಂದ್ರ ಸರ್ಕಾರಕ್ಕೆ ಅಪವಾದ ತಂದು ಕೊಡಬೇಕು ಅನ್ನೋದೇ ಉದ್ದೇಶ ಇಟ್ಕೊಂಡು ಇವತ್ತು ಸಣ್ಣ ಪುಟ್ಟ ವರ್ತಕರಿಗೂ ಕೂಡ ನೋಟಿಸ್ಗಳನ್ನು ಜಾರಿ ಮಾಡಿಬಿಟ್ಟಿದೆ ಆ ನೋಟಿಸ್ ಯಾವ ರೀತಿ ಕೊಟ್ಟಿದೆ ಅಂತಂದರೆ ಮೊದಲು ನೀವು ಹೇಳಬೇಕಾಗಿತ್ತು ಯು ಹ್ಯಾವ್ ಟು ಎಜುಕೇಟ್ ದಿ ಬಿಸ್ನೆಸ್ ಪೀಪಲ್ ರೋಡ್ ಸೈಡಲ್ಲಿ ಯಾರ್ಯಾರು ಇವತ್ತು ವ್ಯಾಪಾರ ಮಾಡ್ತಿದ್ದಾರೆ ಅವ್ರಿಗೆ ಎಜುಕೇಟ್ ಮಾಡಬೇಕು ಯಾವ ರೀತಿ ಇದು ನಿಮಗೆ ಟ್ಯಾಕ್ಸ್ ಬರಬಹುದು ಯಾವ ಹಣಕ್ಕೆ ಬರ್ತದೆ ಟ್ಯಾಕ್ಸಬಲ್ ವಸ್ತುಗಳು ಯಾವು ನಾನ್ ಟ್ಯಾಕ್ಸಬಲ್ ವಸ್ತುಗಳ್ಯಾವು ಇವುಗಳನ್ನು ಅವ್ರಿಗೆ ಯಾರೂ ಹೇಳಿಲ್ಲ ಇವತ್ತು ಟೀ ಕಾಫಿ ಮಾರೋರಿಗೂ ಕೂಡ ಟ್ಯಾಕ್ಸ್ ಕಟ್ಟಬೇಕು ನೀವು ಅಂತೇಳಿ ನೋಟಿಸ್ಗಳು ಕೊಟ್ಟುಬಿಟ್ಟಿದ್ದಾರೆ ಕೇಂದ್ರದ ಒತ್ತಡ ಇಲ್ಲ ಕೇಂದ್ರದಿಂದ ಯಾವ ಆದೇಶ ಇಲ್ಲ ಅಂದರೆ ಏನಂತಂದರೆ ಕೇಂದ್ರಕ್ಕೆ ಅಪವಾದ ತಂದೊಡ್ಡಬೇಕು ಅನ್ನೋದೇ ಇವರ ಮೂಲ ಉದ್ದೇಶ ನಿನ್ನೆಯಿಂದ ಹೇಳ್ಲಿಕ್ಕೆ ಶುರು ಮಾಡಿದ್ದಾರೆ ಹೌದು ನಾವು ಟ್ಯಾಕ್ಸ್ ಕಲೆಕ್ಟ್ ಮಾಡಿದರೆ ನಿಮಗೇನು ಪ್ರಾಬ್ಲಮ್ಮು ಇದು ಕೇಂದ್ರ ಸರ್ಕಾರದ ಆದೇಶ ಆಕ್ಟ್ನಲ್ಲಿ ಇದೇ ಇಲ್ಲ ಅಂತಲ್ಲ ಆದರೆ ಎಲ್ಲೂ ಇದು ಜಾರಿಗೆ ಬಂದಿಲ್ಲ ಅವರು ಕೇಳೇ ಇಲ್ಲ ನಿಮ್ಮನ್ನು ನೀವಾಗೆ ಸ್ವಯಂಕೃತವಾಗಿ ಇದು ರಾಜ್ಯ ಸರ್ಕಾರದ ಸ್ವಯಂಕೃತ ಅಪರಾಧ ಈ ನೋಟಿಸ್ ಜಾರಿ ಮಾಡಿರೋದು ನಾನು ಕೆಲವರನ್ನು ವಿಚಾರಿಸ್ಕೊಂಡೆ ಅವ್ರೇನು ಹೇಳ್ತಾರೆ ಅಂದರೆ ನೀವು ಮಾಡೋದು ಮಾಡ್ರಿ ನಮಗೆ ಟಾರ್ಗೆಟ್ ಇದೆ ನಾವು ಮಹಾರಾಷ್ಟ್ರವನ್ನು ಹಿಂದಿಕ್ಕಿ ಟ್ಯಾಕ್ಸ್ ಕಲೆಕ್ಷನ್ ಮುಂದೆ ಬರಬೇಕಂತ ಇವರು ಈ ಕಾರಣದಿಂದ ಮಾಡೋದು ಮೇಲೆ ಕೇಂದ್ರ ಸರ್ಕಾರವೂ ಐವತ್ತು ಪರ್ಸೆಂಟ್ ತಗೊಳ್ತದಲ್ಲ ಅಂತ ಕೇಳ್ತಾರೆ ಕೇಂದ್ರ ಸರ್ಕಾರ ಐವತ್ತು ಪರ್ಸೆಂಟ್ ತಗೊಳ್ತಾರೋ ಬಿಡ್ತಾರೋ ನೀವು ಕಲೆಕ್ಷನ್ ಮಾಡಿದ ಮೇಲೆ ಕಳಿಸ್ಲೇಬೇಕು ಅದು ಬೇರೆ ವಿಷಯ ಅದು ನಿಮ್ಮನ್ನು ಕಲೆಕ್ಷನ್ ಮಾಡು ಅಂತ ಕೇಳಿದಾರೆ ಯಾರು ಕೇಂದ್ರ ಸರ್ಕಾರದ ಆದೇಶ ಇಲ್ಲ ಅದಾದ್ಮೇಲೆ ಅವರ ಅಂಗಡಿಗಳನ್ನ ಮಾರಿದರೂ ಕೂಡ ಅವರು ಟ್ಯಾಕ್ಸ್ ಕಟ್ಟಕ್ಕಾಗಲ್ಲ ಅಷ್ಟು ಟ್ಯಾಕ್ಸ್ ಒಂದೇ ಸಾರಿ ಹಾಕಿದ್ದಾರೆ ಬಡವರ ಹೊಟ್ಟೆ ಹೊಟ್ಟೆ ಮೇಲೆ ಬರಿ ಹಾಕಿ ಈ ಸರ್ಕಾರ ಹೊಟ್ಟೆ ತುಂಬಿಸ್ಕೊಳ್ಳೋ ಕೆಲಸ ಮಾಡಲಿಕ್ಕೆ ಕೊಡ್ತಿದೆ ಯಾಕೆಂದರೆ ಖಜಾನೆ ಬರಿ ಬರಿದಾಗಿದೆ ಇವರು ಖಜಾನೆ ತುಂಬಿಸ್ಕೊಳ್ಳಲಿಕ್ಕೆ ಇವತ್ತು ಬಡವರನ್ನು ಟಾರ್ಗೆಟ್ ಮಾಡಿದೆ ಅದಕ್ಕೆ ಕೇಂದ್ರದ ಯೋಚನೆ ಒತ್ತಡ ಏನೂ ಇಲ್ಲದೇನೂ ಕೂಡ ಈ ರೀತಿ ಮಾಡಿ ಇವತ್ತು ಕೇಂದ್ರಕ್ಕೆ ಒಂದು ಏನಿದು ಯು ಪಿ ಐ ಇದೆಯಲ್ಲ ಅದಕ್ಕೆ ಕಳಂಕ ನೀವು ಗೂಗಲ್ ಇರ್ಬೋದು ಯು ಪಿ ಐ ಇರ್ಬೋದು ಅಥವಾ ಯಾವುದಾರು ಇದರಲ್ಲೂ ಕೂಡ ಕೇಂದ್ರ ಸರ್ಕಾರ ತಂದಿರತಕ್ಕಂಥ ಈ ಸ್ಕೀಮ್ಗಳು ಇವು ತಪ್ಪು ನಮಗೆ ಅನ್ಯಾಯ ಮಾಡ್ತಾ ಇವೆ ಅಂತ ತೋರ್ಪಡಿಸೋಕ್ಕೆ ಈ ರೀತಿ ಈ ಕೆ ರಾಜ್ಯ ಸರ್ಕಾರ ಈ ರೀತಿಯ ಕ್ರಮಗಳನ್ನು ಕೈಗೊಂಡಿದೆ ಅಂತಕ್ಕಂಥದ್ದು ನನ್ನ ಉದ್ದೇಶ ಆಗಿದೆ ಅದಾದ ಮೇಲೆ ಮೂಡ ಕೇಸನ್ನು ವಿಚಾರ ಮೂರ್ನಾಲ್ಕು ದಿವಸಗಳಿಂದ ಬಹಳ ಮಾತಾಡ್ತಿದ್ದಾರೆ ನಾನು ಕೇಳ್ತೇನೆ ಇಡೀ ಎಷ್ಟು ಸಾವಿರ ಕೋಟಿ ಆಸ್ತಿಯನ್ನು ಮೂಡಾಗ ಬಿಡಿಸ್ಕೊಟ್ಟಿದೆ ಹೇಳಿ ಮೊದಲು ಹದಿನಾಲ್ಕು ಸೈಟು ಯಾರು ವಾಪಸ್ ಕೊಟ್ಟಿದ್ದು ದಲಿತರ ಜಮೀನು ಕಸ್ಕೊಂಡವರು ಯಾರು ಮೂಡಾಗ ಹೋದ ಜಮೀನು ಮುಖ್ಯಮಂತ್ರಿಗಳ ಮನೆ ಮನೆತನಕ್ಕೆ ಬರಲಿಕ್ಕೆ ಕಾರಣ ಏನು ಇವತ್ತು ಇದಕ್ಕೆಲ್ಲ ಉತ್ತರ ಕೊಡಬೇಕಲ್ವಾ ಆದರೆ ಕೋರ್ಟ್ನಲ್ಲಿ ಇಡಿಗೆ ಛೀಮಾರಿ ಹಾಕಿಬಿಟ್ಟಿದ್ದಾರೆ ರಾಜಕೀಯವಾಗಿ ನಿಮ್ಗೆ ಬಳಕೆ ಆಗ್ತಿದ್ದೀರಿ ಅಂತೇಳಿ ಛೀಮಾರಿ ಹಾಕಿದ್ದಾರೆ ಇದು ಕೇಂದ್ರ ಸರ್ಕಾರಕ್ಕೆ ಮುಖಭಂಗ ನಮಗೆ ವಿಜಯೋತ್ಸವ ಈ ಎಲ್ಲ ಈ ಈ ನಾಟಕಗಳನ್ನು ಆಡ್ತಿದ್ದೀರಲ್ಲ ನಾನು ಒಂದೇ ಮಾತು ಕೇಳಲಿಕ್ಕೆ ಬಯಸ್ತೇನೆ ಹೈ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟಿನ ಆದೇಶಗಳನ್ನು ನಾವು ಯಾವತ್ತೂ ಗೌರವಿಸ್ತೇವೆ ನಾವು ವಿರೋಧಿಸೋದಿಲ್ಲ ಆದರೆ ನಿಮಗೇನು ಕ್ಲೀನ್ ಚಿಟ್ ಕೊಟ್ರ ಸಿದ್ದರಾಮಯ್ಯ ನಿರಪರಾಧಿ ಅಲ್ಲಿ ಯಾವುದೇ ಒಂದು ಸೈಟು ತಗೊಂಡಿಲ್ಲ ಯಾವುದೇ ಈ ರೀತಿಯ ಭ್ರಷ್ಟಾಚಾರ ಮೂಡಾದಲ್ಲಿ ನಡೆದೇ ಇಲ್ಲ ಆದರೂ ರಾಜ್ಯ ಸರ್ಕಾರವನ್ನು ಈ ರೀತಿ ಇಟ್ ಇಕ್ಕಟ್ಟಿಗೆ ಸಿಕ್ಕಲಿಕ್ಕೆ ಸಿಕ್ಕಿಸಲಿಕ್ಕೆ ಕೇಂದ್ರ ಸರ್ಕಾರವಾಗಲಿ ಇಡಿ ಆಗಲಿ ಬಿ ಜೆ ಪಿ ನಾಯಕರು ಮಾಡುತ್ತಿದ್ದಾರೆ ಈ ರೀತಿ ಆದೇಶ ಬಂದಿರೋದು ಆ ರೀತಿ ಏನು ಕ್ಲೀನ್ ಚೀಟ್ ಬಂದಿಲ್ಲ ನಿಮಗೆ ಹೇಳಿರೋದು ಏನು ಅಂತಂದರೆ ವಾದ ಮಂಡನೆ ಮಾಡುವಾಗ ಸರ್ಕಾರದ ಪರವಾಗಿ ಈ ವಾದ ಮಂಡಿಸಿದ್ದಾರೆ ತಳ ಕೋರ್ಟ್ನಲ್ಲಿ ಅಂದರೆ ಹೈಕೋರ್ಟ್ನಲ್ಲಿ ಕೇಸು ವಜಾ ಆಗಿತ್ತು ಅವರು ಬೇಕಂತಲೇ ಮುಖ್ಯಮಂತ್ರಿಗಳನ್ನು ಸಿಕ್ಕಿ ಹಾಕಿಸ್ಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ ರಾಜಕೀಯ ಅಸ್ತ್ರವಾಗಿ ಇಡಿಯನ್ನು ಬಳಸ್ತಾ ಇದ್ದಾರೆ ಅಂತೇಳಿ ಸರ್ಕಾರದ ಪರವಾಗಿ ವಾದ ಮಂಡಿಸಿದ್ದಾರೆ ಆ ವಾದವನ್ನು ಸುಪ್ರೀಂ ಕೋರ್ಟ್ ಎತ್ತಿ ಹಿಡ್ದಿರ್ಬೋದು ನಾನು ಅದನ್ನು ಪ್ರಶ್ನೆ ಮಾಡೋದಿಲ್ಲ ನಾವು ಆದರೆ ನಿಮಗೆ ಕ್ಲೀನ್ ಶೀಟ್ ಕೊಟ್ಟಿದ್ರೆ ನೀವು ನಿರಪರಾಧಿ ಅಂತ ಹೇಳಿದ್ದಿದ್ರೆ ನೀವು ಈ ರೀತಿ ವಿಜೃಂಭಿಸಬಹುದಾಗಿತ್ತು ಆದರೆ ನಾನು ಈಗಲೂ ಹೇಳ್ತೇನೆ ನೀವು ಈಗಲೂ ನಮ್ಮ ಪ್ರಕಾರ ಅಪರಾಧಿಯೇ ನೀವು ಈಗಲೂ ಕೂಡ ಕಳ್ಳರೇ ಈಗಲೂ ಕೂಡ ನೀವು ಕದೀಮರೆ ಇದರಿಂದ ನೀವು ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಇವತ್ತಲ್ಲ ನಾಳೆ ಆದರೂ ಇದರಲ್ಲಿ ನೀವು ಸಿಕ್ಕಿಬಿಡುತ್ತೀರಿ ಜೈಲಿಗೆ ಹೋಗಲೇಬೇಕಾಗತ್ತೆ ಆದರೆ ಸುಪ್ರೀಂ ಕೋರ್ಟಲ್ಲಿ ಯಾಕೆ ಆಗಲಿಲ್ಲ ಅದಕ್ಕೂ ನಮ್ಮಲ್ಲಿ ಉತ್ತರ ಇದೆ ಯಾವುದೇ ದಾಖಲೆಗಳನ್ನು ಸಿಕ್ಕದೇ ಇದ್ದಾಗೆ ಸರ್ಕಾರ ದಾಖಲೆಗಳನ್ನು ಮುಚ್ಚಿಡುವ ಕೆಲಸವನ್ನು ಮಾಡಿದ್ರಿಂದಲೇ ಆ ಕೇಸಲ್ಲಿ ವಾದ ಮಂಡಿಸಲಿಕ್ಕೆ ಕಷ್ಟ ಆಯಿತು ಇಡಿ ಕೂಡ ಅದೇ ಮಾತನ್ನು ಹೇಳಿದೆ ಯಾವುದೇ ಒಂದೇ ಒಂದು ಪೇಪರು ಸಿಗ್ತಾ ಇಲ್ಲ ಎಲ್ಲವನ್ನೂ ಒತ್ಕೊಂಡೋಗಿದ್ದಾರೆ ಮೊದಲೇ ಬಂತು ಸುಟ್ಟು ಹಾಕಿದ್ದಾರೆ ಅನೇಕ ವಿಚಾರಗಳು ಬಂದಿದೆ ಇದಕ್ಕೆ ಉತ್ತರ ಕೊಡಬೇಕಾಗಿದ್ದು ಸರ್ಕಾರವೇ ಬರ್ತು ಜನ ಅಲ್ಲ ಆ ಕಾರಣದಿಂದ ಈ ಕೇಸಲ್ಲಿ ಏನು ಅಪರಾಧಿ ನೀವು ಆಗಿದ್ದಿದ್ರೋ ಅದು ನಿಜವಾಗಲೂ ಸ್ಟಿಲ್ ಇಟ್ ಸ್ಟ್ಯಾಂಡ್ಸ್ ಇದು ನಮ್ಮ ನನ್ನ ಕಡೆಯಿಂದ ಹೇಳಲಿಕ್ಕಿರ್ತಕ್ಕಂಥ ವಿಚಾರ ಖಂಡಿತ ಖಂಡಿತ ನಾನೀಗ ನಮ್ಮ ಸದಸ್ಯರನ್ನಷ್ಟೇ ಕರೆದು ಮಾತಾಡಿದ್ದೇವೆ ಅವರು ನಾವು ಎನ್ ಡಿ ಎ ಪಾಲುದಾರರು ಇಬ್ಬರು ಸೇರಿನೆ ನಾವು ಸದನದಲ್ಲಿ ನಮ್ಮ ಹೋರಾಟವನ್ನು ಮಾಡ್ತಕ್ಕಂಥದ್ದು ಅವರನ್ನು ಪ್ರತ್ಯೇಕವಾಗಿ ನೋಡ್ತಕ್ಕಂಥ ಯಾವುದೇ ಇದು ಯೋಚನೆ ಇಲ್ಲ ಇದು ನಮ್ಮ ಸಭೆ ಆದ ನಂತರ ಎರಡು ಮೂರು ದಿವಸಗಳಲ್ಲಿ ನಾನು ಭೋಜೇಗೌಡರು ಎಮ್ ಎಲ್ ಸಿ ಭೋಜೇಗೌಡರು ದಳ ಎಸ್ನ ನಾಯಕರಿದ್ದಾರೆ ಅವರು ಮತ್ತು ಅವರ ಜೊತೆಯಲ್ಲಿರ್ತಕ್ಕಂಥ ಸದಸ್ಯರ ಜೊತೆಯಲ್ಲಿ ಭೇಟಿ ಮಾಡಿ ನಾನು ಮಾತಾಡ್ತೇನೆ ಮತ್ತು ಎರಡೂ ರೀತಿಯ ಕೋಪರೆ ಕೋಆರ್ಡಿನೇಷನ್ನ ಇಟ್ಕೊಂಡೇ ನಮ್ಮ ಹೋರಾಟವನ್ನು ನಾವು ಸದನದಲ್ಲಿ ಮಾಡ್ತೇವೆ ఏషియానెట్ న్యూస్ నెట్వర్క్ ప్రస్తుతి